ನ್ಯೂಸ್ ಗೆ ಸ್ವಾಗತ ಮುಂದಿನ ವರ್ಷದಲ್ಲಿ ಅನಧಿಕೃತ ತಂಬಾಕು ಬೆಳೆಗಾರರಿಗೆ ತಂಬಾಕು ಮಾರಾಟ ಮಾಡಿಕೊಳ್ಳಲು ಆರಂಭದಿಂದಲೇ ಅವಕಾಶ ಕೊಡಬೇಕು ಅಂತ ಸಂಸದ ಯದುವೀರ್ ಒಡೆಯರ್ ತಿಳಿಸಿದರು ಹುಣಸೂರು ತಾಲೂಕಿನ ಚಿಲ್ಕಂದ ಹಾಗೂ ಕಟ್ಟೆಮಲ್ಲಳವಾಡಿ ತಂಬಾಕು ಹರಾಜು ಮಾರುಕಟ್ಟೆಗೆ ಭೇಟಿ ನೀಡಿ ಹರಾಜು ಪ್ರಕ್ರಿಯೆ ವೀಕ್ಷಿಸಿ ನಂತರ ರೈತರನ್ನ ಉದ್ದೇಶಿಸಿ ಅವರು ಮಾತನಾಡಿದರು ಕೇಂದ್ರ ವಾಣಿಜ್ಯ ಸಚಿವರು ಕಾರ್ಡುದಾರರು ಬೆಳೆದಿರುವ ಹೊಗೆಸೊಪ್ಪನ್ನು ದಂಡರಹಿತ ಮಾರಾಟಕ್ಕೆ ಅವಕಾಶ ಕಲ್ಪಿಸಿದೆ ಇದಕ್ಕಾಗಿ ಕೆಲವು ದಾಖಲಾತಿಗಳನ್ನು ಮಂಡಳಿಗೆ ಸಲ್ಲಿಸಬೇಕಿದೆ ಈಗಾಗಲೇ ಕಾರ್ಡುದಾರರ ಹೊಗೆಸೊಪ್ಪು ಮಾರಾಟಕ್ಕೆ ಅವಕಾಶ ನೀಡುವಂತೆ ತಾವು ಹಾಗೂ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರ ಮನವಿ ಮೇರೆಗೆ ವಾಣಿಜ್ಯ ಮಂತ್ರಾಲಯ ಹಸಿರು ನಿಶಾನೆ ತೋರಿ ಆದೇಶ ಹೊರಡಿಸಿದೆ ಮುಂದಿನ ಸಾಲಿನಿಂದ ಲೈಸೆನ್ಸ್ದಾರರೊಟ್ಟಿಗೆ ಆರಂಭದಿಂದಲೇ ಮಾರಾಟಕ್ಕೆ ಅವಕಾಶ ಸಿಗುವಂತೆ ಅಧಿಕಾರಿಗಳು ಕ್ರಮ ವಹಿಸುವಂತೆ ಸೂಚಿಸಿದರು ಈ ಸಂದರ್ಭದಲ್ಲಿ ಹರಾಜು ಅಧೀಕ್ಷಕರಾದ ಸಿದ್ದರಾಜು ಮೀನಾ ಹಾಗೂ ಬ್ರಿಜ್ ಭೂಷಣ್ ತಟ್ಟೆಕೆರೆ ಶ್ರೀನಿವಾಸ್ ನಂಜುಂಡೇಗೌಡ ವಕೀಲ ಮೂರ್ತಿ ನಾಗರಾಜ್ ಮಲ್ಲಾಡಿ ಹಿರೇಕ್ಯಾತನಹಳ್ಳಿ ಸತೀಶ್ ಸೇರಿದಂತೆ ಹಲವು ರೈತರು ಹಾಜರಿದ್ದರು ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸ್ ಇ ಫೈವ್ ಅಂತ ನಾನು ಮನವಿ ಮಾಡಿದ್ದೀನಿ ಅದಕ್ಕೂ ಕೂಡ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ ಯಾವ ರೀತಿ ಇದು ನಿಮ್ಮ ಆದಾಯವನ್ನು ಹೆಚ್ಚಿಸಬಹುದು ಮತ್ತೆ ಬೇರೆ ರೀತಿ ಬೇರೆ ಬೆಲೆಗಳು ಬೆಳೆಯ ಮೂಲಕ ಅಥವಾ ಬೇರೆ ಒಂದು ಕೆಲಸದ ಮೂಲಕ ನಿಮಗೆ ಒಂದು ಆದಾಯವನ್ನು ಹೆಚ್ಚಿಸುವ ಕೆಲಸವನ್ನು ಮಾಡಬಹುದು ಅಂತ ಎರಡನೇದು ನಿಮ್ಮ ತಂಬಾಕು ಏನು ಉತ್ಪಾದಿಸುವಂಥದ್ದು ಏನು ಉತ್ಪನ್ನಗಳಿದಾವೆ ಗೊಬ್ಬರ ಇರಬಹುದು ನಿಮ್ಮ ಏನು ಬಾಣ್ಗಳಲ್ಲಿ ಇದು ಏನು ಫ್ಯೂಲ್ಗೋಸ್ಕರ ಏನು ನೀವು ಇದು ಏನು ಮರ ಇದು ಇದರಲ್ಲಿ ಕೆಡವಿಗಳು ನಂತರ ಇದು ಉಪಯೋಗಿಸ್ತೀರಲ್ಲ ಹೌದೇ ಅದ್ರದ್ದು ಕೂಡ ಇದೆ ಸೊ ಅದು ಹೇಗೆ ಬೇರೆ ಆಲ್ಟರ್ನೇಟಿವ್ ಏನೋ ಒಂದು ಉತ್ಪನ್ನ ಕೊಡ್ಬೋದು ಅದ್ರದ್ದು ರೇಟ್ ಹೇಗೆ ಕಮ್ಮಿ ಮಾಡ್ಬೋದು ಅಂತ ಕೂಡ ಒಂದು ಅಧ್ಯಯನ ಆಗಬೇಕು ಅಂತ ಅವ್ರ ಜೊತೆ ಒಂದು ಚರ್ಚೆ ಆಗಿದೆ ಅದರದ್ದು ಕೂಡ ಸಂಶೋಧನೆಯನ್ನು ಮಾಡಿದ್ದಾರೆ ಅದ್ರದ್ದು ಕೂಡ ಒಂದು ಪೈಲಟ್ ಪ್ರಾಜೆಕ್ಟ್ ಅಂದರೆ ಸಣ್ಣ ಮಟ್ಟದಲ್ಲಿ ಯಶಸ್ವಿ ಆಗೋಂಗೆ ಕೆಲವು ರೈತರ ಜೊತೆಗೆ ಮಾಡೋವಂಥದ್ದು ಆಮೇಲೆ ದೊಡ್ಡ ಮಟ್ಟದಲ್ಲಿ ಅದನ್ನ ಮುಂದುವರಿಬೋದು ಅಂತ ಅವ್ರು ಹೇಳಿದ್ದಾರೆ ಅದ್ರ ಮೇಲೆ ಅವಿಲಂಬಿಸ್ತದೆ ಕೊನೆಯದಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಆಗಲೇ ಹೇಳಿದ್ದಾರೆ ಫಸಲ್ ಬಿಮಾ ಏನು ಯೋಜನೆ ಇದೆ ನಮ್ಮ ತಂಬಾಕು ಅದಕ್ಕೆ ಸೇರಿರಲಿಲ್ಲ ಯಾಕಂದರೆ ಇದು ಒಂದು ಏನು ವಾಣಿಜ್ಯ ವಾಣಿಜ್ಯಕ್ಕೆ ಸೇರಿರುವಂಥದ್ದು ಒಂದು ಬೆಲೆ ಇದು ಸೊ ಅದಕ್ಕಾಗಿ ಇದಕ್ಕೆ ಒಂದು ಹೊಸ ಏನು ಸಮಿತಿಯನ್ನು ರಚನೆ ಮಾಡಿದ್ದಾರೆ ಅದರಲ್ಲಿ ಪರಿಗಣಿಸ್ತಾರೆ ಮತ್ತು ತೀರ್ಮಾನ ಮಾಡ್ತಾರೆ ಬಹುಶಃ ಅದರದ್ದು ಕೂಡ ಒಂದು ಸಕಾರಾತ್ಮಕವಾದ ಒಂದು ಸುದ್ದಿ ಬರುತ್ತೆ ಅಂತ ನಾವು ಭಾವಿಸ್ತೀವಿ ಅದ್ರ ಜೊತೆಗೆ ನಾನು ಹೇಳಿದ್ದೀನಿ ಇನ್ನು ಮುಂದಿನ ವರ್ಷದಲ್ಲಿ ಈ ಏನು ಅನಧಿಕೃತ ಏನು ಇದ್ದಾರೆ ಅವ್ರಿಗೆ ಆದಷ್ಟು ವೇಗವಾಗಿ ಅವ್ರು ಮಾರಾಟ ಶುರು ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಕೂಡ ಚರ್ಚೆ ಆಗ್ಬೇಕಾಗಿದೆ ಯಾಕಂದ್ರೆ ಅದರದ್ದು ಹೆಲ್ತ್ ಮಿನಿಸ್ಟ್ರಿಗೆ ಸಂಬಂಧಪಟ್ಟಿರೋದು ಯಾಕಂದ್ರೆ ಇವತ್ತು ಇದು ತಂಬಾಕು ಇಡೀ ವಿಶ್ವದಲ್ಲಿ ಅದು ಸಿಗರೇಟ್ ಆಗಲಿ ಉಪಯೋಗಿಸೋಕ ಕಾರಣಕ್ಕಾಗಿ ಅದು ಒಂದು ಸಿನ್ ಗುಡ್ ಅಂದ್ರೆ ಆರೋಗ್ಯಕ್ಕೆ ಹಾನಿ ಆಗುವಂಥದ್ದು ಉತ್ಪನ್ನ ಇದು ಅಂತ ಒಂದು ದೃಷ್ಟಿಕೋನ ಇದೆ ಸೊ ಅದರಲ್ಲಿ ಬದಲಾವಣೆ ಬರಬೇಕಂದ್ರೆ ಅಥವಾ ಬದಲಾವಣೆ ಅಲ್ಲ ಒಂದು ರೀತಿಯ ಒಂದು ನಮ್ಮ ಬೆಳೆಗಾರಿಗೆ ಅವರ ಹಿತದೃಷ್ಟಿಯಲ್ಲಿ ಏನು ಹಂಡ್ರೆಡ್ ಮಿಲಿಯನ್ ಟನ್ಸ್ ಜಾಸ್ತಿ ಮಾಡಬೇಕು ಅಂದರೆ ಹೆಲ್ತ್ ಮಿನಿಸ್ಟ್ರಿ ಅದರ ಒಪ್ಪಿಗೆ ಕೊಡಬೇಕಾಗಿದೆ ಸೊ ಅದ್ರದ್ದು ಕೂಡ ಚರ್ಚೆ ಅಂದರೆ ಅವೆಲ್ಲ ಕೂತ್ಕೊಂಡು ಸರಿಯಾಗಿ ಚರ್ಚೆ ಮಾಡಬೇಕಾಗಿರೋದು ಅವಕಾಶ ಇದೆ ಮುಂದೆ ಮಾಡೋಣ ಇದು ಒಂದು ಈ ಏನೋ ಇವಾಗ ಈ ಮಾರಾಟ ಎಲ್ಲ ಸುಮಾರು ಹದಿನೇಳೆ ವರ್ಷ ನಾವು ಕಾರ್ಡ್ ಯಾರು ಹೆಚ್ಚು ವಿಶ್ವ ವಿಜಯಶಂಕರ್ ಇದ್ದಾಗ ಪಾಸ್ಬುಕ್ ಕೊಡಿಸ್ರು ಆ ಎಪ್ಪ ಪಾಸ್ಬುಕ್ ಕೊಡಿಸೋ ಅವ್ರು ಚೆನ್ನಾಗಿ ಇರಲಿ ಒಳ್ಳೆದಲ್ಲೇ ಆದರೆ ಆ ಹಿಂದೆ ಬಂದಂಥ ಹೆಚ್ ವಿಶ್ವನಾಥ್ ಅವರು ಕಾರ್ಡ್ ಕೊಡಿಸ್ರು ಇದೇ ಪ್ರತಾಪ್ ಸಿಂಹ ಬಂದವರು ಬೇಲಿ ಮೇಲೆ ನಿತ್ಕೊಂಡು ಎಲ್ಲ ರೈತರಿಗೂ ಪಾಸ್ಬುಕ್ ಕೊಡಿಸ್ತೀನಿ ಅಂತ ಹೇಳೋದ್ರು ಎರಡು ಬಾರಿ ಗೆದ್ದೋದ್ರು ಅಲ್ಲಿ ತಡೆ ಮಾತಾಡ್ತೀನಿ ಮಾತಾಡಿಲ್ಲ ಸ್ವಾಮಿ ಎರಡು ಬಾರಿ ಗೆದ್ದೋಗಿದೆ ಬೇಲಿ ಮೇಲೆ ನಿತ್ಕೊಂಡು ಎಲ್ಲ ರೈತರಿಗೂ ಪಾಸ್ಬುಕ್ ಕೊಡಿಸ್ತೀನಿ ಅಂತ ಹೇಳೋಗೆ ಅವರು ಕೊಡ್ಸೋಕ್ ಸ್ವಾಮಿ ಈಗ ನೀವು ದೇವರು ಅಂತ ನಮ್ಮ ಹಳ್ಳಿ ಜನ ನಮ್ ದೇವ್ರು ಹೇಳ್ತೀನಿ ಕಂಡಿದ್ದೀವಿ ನಾವು ಬರೀ ಇವಾಗ ಪ್ರಕ್ರಿಯೆ ಏನಿದೆ ಕೇಂದ್ರದ ಒಂದು ಕ್ಯಾಬಿನೆಟ್ ಮೂಲಕ ತೀರ್ಮಾನ ಮಾಡುತ್ತೆ ಅಂತಾರಾಷ್ಟ್ರೀಯ ಏನು ಶಕ್ತಿಗಳಿದಾವೆ ಅದರಲ್ಲಿ ತಂಬಾಕು ಏನು ಉತ್ಪನ್ನಗಳು ತಂಬಾಕು ಇಂದ ಬರುತ್ತೆ ಅದನ್ನ ಬೇರೆ ಬೇರೆ ರೋಗಗಳಿಗೆ ಕಾರಣ ಅಂತ ಗುರುತಿಸಿದರೆ ಆ ಕಾರಣಕ್ಕಾಗಿ ತಂಬಾಕು ಉತ್ಪಾದಿಸುವುದರಲ್ಲಿ ಒಂದು ಸೀಮಿತ ಇರಬೇಕು ಅಂತ ಅವರು ಚರ್ಚೆ ಮಾಡಿದ್ದಾರೆ ಅದಕ್ಕೆ ನಮ್ಮ ಕರ್ನಾಟಕದಲ್ಲಿ ಹಂಡ್ರೆಡ್ ಮಿಲಿಯನ್ ಟನ್ಸ್ ಭಾರತ ಏನ್ ತೀರ್ಮಾನ ಮಾಡಬೇಕು ನಿಮ್ಮ ಹಿತ ದೃಷ್ಟಿಯಲ್ಲಿ ಅದ್ರದ್ದು ನಾವು ವಾದ ಮಾಡ್ಬೇಕಾಗಿರುವಂತದ್ದು ಆ ಕೆಲಸವನ್ನು ಮಾಡ್ತೀನಿ ನಾನು ಏನು ನಿಮ್ಗೆ ಇಲ್ಲಿ ಚಿನ್ನ ಆಶ್ವಾಸ